ಹಿಂದೆ ಪವಿತ್ರ ಪರ್ವತಗಳ ಪಾದದಲ್ಲಿ ಅಂಜನಾದೇವಿ ಮತ್ತು ಕೇಸರಿ ಎನ್ನುವಂತಹ ದಂಪತಿಗಳು ವಾಸವಾಗಿದ್ದರು. ಅಂಜನಾದೇವಿಯು ಮೊದಲು ಅಪ್ಸರೆಯಾಗಿದ್ದರು. ಅವರು ಮಾಡಿದ ಪೂರ್ವಾರ್ಜಿತ ಕರ್ಮದ ಫಲದಿಂದ ಅವರು ವಾನರ ರೂಪದಲ್ಲಿ ಭೂಮಿಯಲ್ಲಿ ಜನ್ಮವನ್ನು ತಾಳಿದ್ದರು. ಅವರು ಕೇಸರಿ ರಾಜನೊಂದಿಗೆ ಜೀವನವನ್ನು ಸಾಗಿಸುತ್ತಿದ್ದರು. ಹೀಗಿರುವಾಗ ಅಂಜನಾದೇವಿಯು ಶಿವನ ದಯೆಯಿಂದ ಒಂದು ಮಗುವನ್ನು ಪಡೆಯಲು ಇಚ್ಛಿಸಿ ಶಿವನನ್ನ ಕುರಿತು ಕಠೋರ ತಪಸ್ಸನ್ನು ಆಚರಿಸಿದರು. ಅಂಜನಾದೇವಿಯ ಭಕ್ತಿಗೆ ಮೆಚ್ಚಿ ಶಿವನು ಅವರಿಗೆ ಒಂದು ದೈವೀ ಅಂಶ ಹೊಂದಿರುವ ಬಲಶಾಲಿಯಾದ ಮಗುವನ್ನು ನೀಡಲು ಇಚ್ಛಿಸಿದನು. ಹಾಗೂ ಇದೇ ಸಮಯದಲ್ಲಿ ಅಯೋಧ್ಯೆಯಲ್ಲಿ ರಾಜ ದಶರಥನು ಮಕ್ಕಳನ್ನು ಪಡೆಯುವುದಕ್ಕಾಗಿ ಪುತ್ರಕಾಮಿಷ್ಟಯಾಗವನ್ನು ಆಚರಿಸುತ್ತಾ ಇದ್ದನು. ಆಗ ದೇವತೆಗಳ ದಯೆಯಿಂದ ದಶರಥನಿಗೆ ಒಂದು ಪವಿತ್ರ ಪಾಯಸವು ಯಜ್ಞಕುಂಡದಿಂದ ಲಭಿಸಿತು. ಈ ಪಾಯಸವನ್ನು ಶಿವನ ಕೃಪೆಯಿಂದ ಒಂದು ಹಕ್ಕಿಯು ಅದರಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡು ಹೋಗಿ ಅಂಜನಾದೇವಿಯ ಹಸ್ತದ ಮೇಲೆ ಬೀಳಿಸಿತು. ಆ ಭಾಗವನ್ನು ಅಂಜನಾದೇವಿಯು ಶಿವನ ದಯೆಯೆಂದೇ ಪರಿಗಣಿಸಿ ಅದನ್ನು ಸೇವಿಸಿದರು. ಇದರಿಂದ ಅವರು ಒಂದು ಪವಿತ್ರ ಮಗುವಿನ ಗರ್ಭವನ್ನು ಧರಿಸಿದರು. ಇವರು ಆ ಪಾಯಸವನ್ನು ಸೇವಿಸುತ್ತಿರುವಾಗ ವಾಯುದೇವನು ಆ ಪಾಯಸದಲ್ಲಿರುವಂತಹ ಶಿವನ ಅಂಶವನ್ನು ಅಂಜನಾದೇವಿಯ ಗರ್ಭದಲ್ಲಿ ಸೇರುವಂತೆ ಮಾಡಿದರು. ಇದರಿಂದಾಗಿ ಹನುಮಂತನು ಶಿವನ ಅಂಶ ಮತ್ತು ವಾಯುವಿನ ಅಂಶವನ್ನು ಹೊಂದಿ ಹುಟ್ಟಿದನು. ಇದರಿಂದ ಹನುಮಂತನಿಗೆ ವಾಯುಪುತ್ರ ಎಂಬುವ ಬಿರುದಾಂಕಿತ ಸಮೇತ ಲಭಿಸಿತು ಸ್ನೇಹಿತರೆ.